ನಮ್ಮ ಕರ್ನಾಟಕದಲ್ಲಿ ಹಾಗೂ ಭಾರತದಲ್ಲಿ ಇವತ್ತು ಬರಗಾಲವು ಬಂದಿದೆ. ಈ ಬರಗಾಲವು ಕರ್ನಾಟಕದಲ್ಲಿ ದಿನದಿಂದ ದಿನ ಹೆಚ್ಚಾಗುತ್ತಾ ಇದೆ. ನಮ್ಮ the common people welfare ಫೌಂಡೇಶನ್ನ ಮಹಿಳಾ ಸದಸ್ಯರು ಉಡುಪಿ ಹಾಗೂ ಮಂಗಳೂರಿನ ಕೆಲವು ಪ್ರಾಂತ್ಯಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಸಂಚಾರ ಮಾಡಿದಾಗ ಅಲ್ಲಿ ನೀರಿನ ಕೊರತೆ ಬಗ್ಗೆ ಹೇಳಿದರು. ನಮ್ಮ ಲೋಕಸಭೆ ಇಲೆಕ್ಷನ್ ಆಗುವ ಸಮಯದಲ್ಲಿ ಕಡೆಯ ದಿನದವರೆಗೂ ಉಡುಪಿ, ಮಣಿಪಾಲದಲ್ಲಿ ಪ್ರತಿದಿನ ನೀರನ್ನು ಕೊಡುತ್ತಿದ್ದರು. ಈಗ ಕಳೆದ 3 ದಿವಸದಿಂದ ನೀರಿನ ಸರಬರಾಜನ್ನು ಸ್ಥಗಿತಗೊಳಿಸಿದ್ದಾರೆ. ಬಡ ಜನರಿಗೆ ನೀರಿನ ಅಭಾವವಾಗಿದೆ. ಇದಕ್ಕೆ ಯಾರು ಹೊಣೆಗಾರರೆಂದು ಇವತ್ತಿನವರೆಗೆ ಯಾರೂ ಹೇಳುವುದಕ್ಕೆ ಸಿದ್ಧರಿಲ್ಲ. ಇವತ್ತಿನ ದಿನ ಉಡುಪಿ ಹಾಗೂ ಮಣಿಪಾಲ, ಮಂಗಳೂರು ಅಲ್ಲಿಯ ನಗರಸಭೆಯ ಅಧ್ಯಕ್ಷರು ಒಂದು ಡಿಕ್ಲರೇಷನ್ ಕೊಟ್ಟಿದ್ದಾರೆ, ಪ್ರತಿ 3 ದಿವಸಕ್ಕೆ ಒಮ್ಮೆ ನೀರನ್ನು ಸರಬರಾಜು ಮಾಡಲಾಗುತ್ತದೆ. ಹಾಗಾದರೆ ಮನುಷ್ಯ ಜೀವನ ಮಾಡುವುದಾದರೂ ಹೇಗೆ? ಈ ಬಗ್ಗೆ ನಗರಸಭೆಗಳಲ್ಲಿ ಬೇಕಾದಷ್ಟು ಹಣ ನಾಗರಿಕರಿಂದ ಟ್ಯಾಕ್ಸ್ ಅಂತ ಕಲೆಕ್ಟ್ ಮಾಡ್ತಾ ಇದ್ದಾರೆ. ನೀರಿನ ಅಭಾವ ಅಥವಾ ಬರಗಾಲವು ಇದು ಪ್ರತಿ ವರ್ಷ ಒಂದಲ್ಲ ಒಂದು ಕಡೆ ಬರ್ತಾ ಇದೆ. ಆದರೆ ನಮ್ಮ ದೇಶದ ರಾಜಕೀಯ ಪಕ್ಷಗಳಾಗಲಿ, ಸರ್ಕಾರಿ ಶ್ರೇಷ್ಠ ವ್ಯಕ್ತಿಗಳಾಗಲಿ ನೀರಿನ ಬಗ್ಗೆ ಯಾವುದೇ ಯೋಚನೆಯನ್ನು ಇದುವರೆಗೆ ಮಾಡಲಿಲ್ಲ. ಇದು ಕೇವಲ ಕರ್ನಾಟಕದ ಒಂದೇ ವಿಷಯವಲ್ಲ, ಬೆಂಗಳೂರಿನ ಒಂದೇ ವಿಷಯ ಅಲ್ಲ. ಉಡುಪಿ, ಮಣಿಪಾಲ ಆಗಲಿ, ಮಂಗಳೂರು, ಪ್ರತಿಯೊಂದು ನಗರಸಭೆಗಳಲ್ಲಿ ಈ ವಿಚಾರ ಬಂದೇ ಬಂದೇ. ಈಗ ಮೇ ತಿಂಗಳಲ್ಲಿ ಕುಡಿಯುವುದಕ್ಕೆ ನೀರಿಲ್ಲ. ಇನ್ನು 10-15 ದಿವಸದಲ್ಲಿ ಮಳೆ ಬಾರದೇ ಇದ್ದರೆ ಬೆಂಗಳೂರಂಥ ಮಹಾನಗರದಲ್ಲಿರುವ ಜನರು ಬೆಂಗಳೂರನ್ನು ಖಾಲಿ ಮಾಡಿ ಅವರ ಹುಟ್ಟೂರಿಗೆ ಹೋಗಬೇಕು ಆಗುವ ಪರಿಸ್ಥಿತಿಯು ಬರಬಹುದು. ಅದೇ ರೀತಿ ಉಡುಪಿಯಲ್ಲಿ ಇವತ್ತು ನಾವು ಸರ್ವೆ ಮಾಡಿದಾಗ ಕೆಲವು ಕಡೆಯಲ್ಲಿ 4-5 ದಿವಸ ನೀರಿಲ್ಲದೆ ಪರದಾಡುತ್ತಿದ್ದಾರೆ. ಒಂದು ಲೋಡ್, ಒಂದು ಕಂಟೈನರ್ ತರಿಸಬೇಕಾದರೆ ಒಂದು ಲಾರಿಗೆ 10,000, 15,000 ಹಣ ಕೊಡಬೇಕಾಗ್ತದೆ. ಈ ರೀತಿಯು ಸರ್ಕಾರ ಲೂಟ್ ಮಾಡಿಸ್ತಾ ಇದ್ದಾರೆ. ಇದು ಮಾಫಿಯಾ ಗ್ಯಾಂಗಿನಿಂದ ನೀರಿನ ಬರಗಾಲ ಬರುವ ಸಾಧ್ಯತೆ ಇದೆ. ಇದು ದೇವರು ಮಾಡಿದ ಒಂದು ಸೃಷ್ಟಿ. ಮಳೆ ಎಂಬುದು ಯಾವುದೇ ರಾಜಕೀಯ ಪಕ್ಷಗಳಾಗಲಿ, ಸರ್ಕಾರಿ IAS officer, IPS ಮಾಡಿದ್ದಲ್ಲ. ಮಳೆ ಎಂಬುದು ನಮ್ಮ ದೇವತೆಯು ಕೊಡುವ ಒಂದು ವರದಾನ. ಆದರೆ ಈ ವರದಾನವು ಕಳೆದ 2 ವರ್ಷಗಳಿಂದ ಕರ್ನಾಟಕದಲ್ಲಿ ಮಳೆ ಬರದೆ ಪರಿಸ್ಥಿತಿ ಹಾಳಾಗುತ್ತಿದೆ. ಬೇಸಾಯಗಾರನು ಬೇಸಾಯವಿಲ್ಲದೆ ಬೇಡುವ ಪರಿಸ್ಥಿತಿ ಬಂದಿದೆ. ಈ ಎಲ್ಲ ಪರಿಸ್ಥಿತಿ ನೋಡುವಾಗಲೂ ನಮ್ಮ ಲೋಕಸಭೆ ಇಲೆಕ್ಷನ್ ಚುನಾವಣೆ ಸಮಯದಲ್ಲಿ ಪ್ರತಿಯೊಬ್ಬ ಶ್ರೇಷ್ಠ ನಾಯಕರು ನಾವು ಆ ಕೆಲಸ ಮಾಡುತ್ತೇವೆ, ಈ ಕೆಲಸ ಮಾಡುತ್ತೇವೆ, ಈ ನೀರಿನ ಬಗ್ಗೆ ಯಾವುದೇ ಒಂದು ರಾಜಕೀಯ ಪಕ್ಷಗಳು ಮಾತನಾಡಲಿಲ್ಲ. ಇದಕ್ಕೆ ಮೂಲ ಕಾರಣ ನಮ್ಮ ದೇಶದಲ್ಲಿ ನಡೆಯುವ ಭ್ರಷ್ಟಾಚಾರ, ಮೋಸ, ಕರಪ್ಷನ್. ಇದರಿಂದ ಬರುವ ಮಳೆಯೂ ಬರದೇ ಇರುವಂಥ ಪರಿಸ್ಥಿತಿ ಬಂದಿದೆ. ದೇವರಿಗೂ ಈ ರೀತಿಯ ದುಷ್ಕರ್ಮಿಗಳ ಬಗ್ಗೆ ತುಂಬ ಕನಿಕರ ಕಾಣುತ್ತದೆ. ಅದಕ್ಕಾಗಿ ನಮಗೆ ಈ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾವು ವರಾಯಿ ಎಂಬ ಒಂದು ನೀರು ಸರಬರಾಜು ಆರ್ಗನೈಸೇಷನನ್ನು ಕುಂದಾಪುರದಲ್ಲಿ ಮಾಡಿದ್ದಾರೆ. ಅದಕ್ಕೆ ಕೋಟಿಗಟ್ಟಲೆ ಹಣವನ್ನು ಖರ್ಚು ಮಾಡಿ ಉಡುಪಿಯ ಜನರಿಗೆ ಇದುವರೆಗೆ ಅಲ್ಲಿಂದ ನೀರು ಸರಬರಾಜು ಆಗಲಿಲ್ಲ. ಇದರ ಬಗ್ಗೆ ನಾವು ಎಷ್ಟೋ ಪತ್ರವನ್ನು ಬರೆದಿದ್ದೇವೆ. ಆದರೆ ಉಡುಪಿಯ ಮಹಾನಗರ ಪಾಲಿಕೆ ಇದಕ್ಕೆ ಯಾವುದೇ ಉತ್ತರವನ್ನು ಕೊಡಲಿಲ್ಲ. ಅದೇ ರೀತಿ ಮಂಗಳೂರಲ್ಲೂ ಇದೇ ರೀತಿ ನಡೀತಾ ಇದೆ. ಬೆಂಗಳೂರಲ್ಲೂ ಕುಡಿಯುವುದಕ್ಕೆ ನೀರಿನ ಅಭಾವ ಅಷ್ಟು ಆಗಿದೆ ಅಂದರೆ ಕೆರೆ ಬಾವಿಗಳು ನೀರಿಲ್ಲದೆ ಸುಡುತ್ತಾ ಇದ್ದಾವೆ. ಬೋರ್ವೆಲ್ಗಳಲ್ಲಿ ನೀರು ಇಲ್ಲ, ಬಾವಿಗಳಲ್ಲಿ ನೀರಿಲ್ಲ. ಹಾಗಾದರೆ ಮುಂದೆ ಬರುವ ದಿನಗಳಲ್ಲಿ ಜನರು ಏನು ಮಾಡಬೇಕು ಅಂತ ನಮ್ಮ ಈ ರಾಜಕೀಯ ಪಕ್ಷಗಳಿಗೆ ಕೇಳಬೇಕಾಗ್ತದೆ. ಕೇವಲ ಚುನಾವಣೆಗೆ ನಮಗೆ ಮತ ಹಾಕಿ ಹೇಳುವುದು ಇದು ಶ್ರೇಷ್ಠವಾದ ಕೆಲಸವಲ್ಲ. ಜನಸೇವೆಯನ್ನು ಮಾಡಿ ಜನರಿಗೆ ನೀರಿನ ಅಭಾವ ಹೇಗೆ ಬಂತು, ಯಾವ ರೀತಿ ಅದನ್ನು ನಾವು ಇದು ಮಾಡಬಹುದು, ಸರಿ ಮಾಡಬಹುದು, ಅದರ ಬಗ್ಗೆ ಮಾತಾಡೋದನ್ನು ಬಿಟ್ಟು ಪ್ರತಿ ರಾಜಕೀಯ ಪಕ್ಷಗಳು ತಮಗೆ ಓಟ್ ಹಾಕಿ, ನಮಗೆ ಓಟ್ ಹಾಕಿ ಎಂಬ ಭ್ರಷ್ಟಾಚಾರವನ್ನು ಮಾಡುತ್ತಾ ಬರ್ತಾರೆ. ಈ ನಮ್ಮ ಜೂನ್ 3ನೇ ತಾರೀಕಿನವರೆಗೆ ಮಳೆ ಬಾರದೇ ಇದ್ದರೆ ಪರಿಸ್ಥಿತಿ ದೇಶದ್ದು ಹಾಳಾಗುವ ಪರಿಸ್ಥಿತಿ ಇದೆ. ಇದು ಕೇವಲ ಬರಗಾಲಲ್ಲ, ಜನರು ಸಾಯುವ ಪರಿಸ್ಥಿತಿಯು ಬಂದಿದೆ. ಈ ಬಿಸಿಲಿನ ಬೇಗೆಯಿಂದ ಎಷ್ಟೋ ಜನರು ಸಾಯ್ತಾ ಇದ್ದಾರೆ. ಇದು ಕೇವಲ ಇಲ್ಲಿ ಅಲ್ಲ, ತೆಲಂಗಾಣ ಎಲ್ಲ ಕಡೆಯಲ್ಲಿ ಈ ಪರಿಸ್ಥಿತಿ ಬಂದಿದೆ. ಅದಕ್ಕಾಗಿ ನಮ್ಮ ಮುಂದೆ ಬರುವ ಲೋಕಸಭೆಯ ಯಾವುದೇ ಪ್ರೈಮ್ ಮಿನಿಸ್ಟರ್ ಇರಲಿ, ಯಾರೇ ಇರಲಿ, ದೇಶದ ನೀರಿನ ಬಗ್ಗೆ ಅವರು ಯೋಚನೆ ಮಾಡಲೇಬೇಕು. ಈ ರೀತಿ ಬಂದಾಗ ಪರಿಸ್ಥಿತಿ ತುಂಬ ಹಾಳಾಗುತ್ತದೆ. ಕೇವಲ ನಾವು ತೆರಿಗೆಯನ್ನು ವಸೂಲು ಮಾಡಿ ನಮ್ಮ ದೇಶದ ಭವಿಷ್ಯವನ್ನು ಹಾಳು ಮಾಡಬೇಡಿ. ನಮ್ಮ ರಾಜಕೀಯ ಪಕ್ಷಗಳು ದೇಶದ ಭವಿಷ್ಯವನ್ನು ಹಾಳು ಮಾಡಿ ಬಡ ಜನರಿಗೆ ಕಷ್ಟವನ್ನು ಕೊಡುತ್ತಾರೆ. ಇವತ್ತು ನೀರಿನ ಸಮಸ್ಯೆ ಕೇವಲ ಬಡವರಿಗೆ, ಮಧ್ಯಮ ವರ್ಗದವರಿಗೆ. ಪ್ರತಿಯೊಬ್ಬ MLA, MP, ಹಾಗೂ IAS, IPS officer ಮನೆಯಲ್ಲಿ 24 ಗಂಟೆ ನೀರು ಬರ್ತದೆ. ಬೇಕಾದಷ್ಟು ನೀರನ್ನು ಹಾಳು ಮಾಡ್ತಾರೆ. ಇವರಿಗೆ ಕೇಳುವವರು ಯಾರೂ ಇಲ್ಲ. ಕೆಲವೆಡೆ ನಮ್ಮ ಈ ರಾಜಕಾರಣಿಗಳು ಹಣದ ತೆರಿಗೆಯನ್ನು, ನೀರಿನ ತೆರಿಗೆಯನ್ನು ಕೊಡದೆ ಲಕ್ಷಗಟ್ಟಲೆ ಬಾಕಿ ಇಟ್ಕೊಂಡಿದ್ದಾರೆ. ಆದರೆ ನಮ್ಮ ಸರ್ಕಾರ ಇದರ ಬಗ್ಗೆ ಯಾವುದೇ ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ಳುವುದಿಲ್ಲ. ನಾವು ಈಗ ಹೇಳುವುದೇನೆಂದರೆ, ಪ್ರತಿಯೊಬ್ಬ ನಾಗರಿಕನು ಉಡುಪಿ, ಮಣಿಪಾಲದ ಹಾಗೂ ಮಂಗಳೂರಲ್ಲಿ ನಮ್ಮ the common people welfare foundation ಒಂದು ಬೃಹತ್ ಮುಷ್ಕರವನ್ನು ಮಹಾನಗರ ಪಾಲಿಕೆಯ ಮುಂದೆ ಇಡುವುದಕ್ಕೆ ನಿಶ್ಚಯ ಮಾಡಿದ್ದೇವೆ. ದಯವಿಟ್ಟು ಉಡುಪಿ, ಮಣಿಪಾಲ್ ಹಾಗೂ ಮಂಗಳೂರಿನ ನಾಗರಿಕರು ಒಟ್ಟಾಗಿ ಈ ನೀರಿನ ಸಮಸ್ಯೆ ಬಗ್ಗೆ ನಾವು ಹೋರಾಟ ಮಾಡುವ. ಜೈ ಹಿಂದ್, ಜೈ ಕರ್ನಾಟಕ. ನನ್ನ ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೆ ಹೋಗುವಂತೆ ಮಾಡಿ. ಇದು ನಮ್ಮ ಚೀಫ್ ಮಿನಿಸ್ಟರಿಗೆ ಹೋಗಿ ಮುಟ್ಟಲಿ. ಮುಂದಿನ ಕಾರ್ಯಕ್ರಮಕ್ಕೆ ನಮಗೆ ಒಳ್ಳೆಯದಾದೀತು. ಜೈ ಹಿಂದ್, ಜೈ ಕರ್ನಾಟಕ.